ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿಂದ ನನ್ನ ಹೊಸ ಜರ್ನಿ ಸ್ಟಾರ್ಟ್ ಆಗ್ತಿದೆ. ಸೊ ಅದೇನಂದರೆ ಯೂಟ್ಯೂಬ್ ಮೂಲಕ, ಯೂಟ್ಯೂಬ್ ವ್ಲಾಗ್ ಮೂಲಕ ಇವತ್ತಿಂದ ನನ್ನ ಹೊಸ ಜರ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನವರಾತ್ರಿಯ ಮೊದಲನೇ ದಿನ. ಅವತ್ತಿನಿಂದಾನೇ ಫಸ್ಟು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ವೀಕ್ಷಕರ ಆಶೀರ್ವಾದ ಹಾಗೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನನ್ನ ಮೇಲಿರಲಿ ಅಂತ ಸದಾ ಕೇಳ್ಕೊತೀನಿ. ಹಾಗೂ ನಿಮಗೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ನಮ್ಮ ಪಯಣ ಸ್ಟಾರ್ಟ್ ಮಾಡ್ತಾ ಇರೋದು ಯಾವುದರಿಂದ ಅಂದರೆ, ಒಂದು ಪುಣ್ಯಕ್ಷೇತ್ರದ ಮೇಲೆ, ತುಂಬ ಪ್ರಸಿದ್ಧಿಯಾಗಿರೋ ದೇವಸ್ಥಾನದ ಮೇಲೆ, ಓಕೆನಾ? ಗದಿಗೆ ದೇವಸ್ಥಾನ ಸುಮಾರು ಮೈಸೂರಿಂದ 37 ಕಿಲೋಮೀಟರ್ ದೂರದಲ್ಲಿದೆ ಈ ದೇವಸ್ಥಾನ ಬಂದು. ಇದು ಗದಿಗೆಯ ಶ್ರೀ ಕೆಂಡಗಣ್ಣೇಶ್ವರ ದೇವಸ್ಥಾನ. ಮೈಸೂರಿನಿಂದ 37 ಕಿಲೋಮೀಟರ್, 23 ಕಿಲೋಮೀಟರ್ ಮೈಲಿ ದೂರದಲ್ಲಿದೆ. ಹುಣಸೂರು ತಾಲೂಕಿನ ಕರಿಮುದ್ದನಹಳ್ಳಿ ಅಂಚೆ ಗದಿಗೆ ಗ್ರಾಮಕ್ಕೆ ಈ ದೇವಸ್ಥಾನ ಸೇರಿದೆ. ಪಕ್ಕದಲ್ಲಿ ಸಣ್ಣ ನದಿ ಲಕ್ಷ್ಮಣ ತೀರ್ಥ, ಪುಟ್ಟದೊಂದು ನದಿ ಕೂಡ ಇದೆ. ತುಂಬ ನೈಸರ್ಗಿಕವಾಗಿ ಈ ದೇವಸ್ಥಾನ ಕಟ್ಟಲಾಗಿದೆ. ಶ್ರೀ ಗುರು ಕೆಂಡಗಣ್ಣೇಶ್ವರ ಸ್ವಾಮಿಗಳು ಹಾವೇರಿ ಜಿಲ್ಲೆಯಿಂದ ಬಂದು ಇಲ್ಲಿ ಈ ಗದಿಗೆ ದೇವಸ್ಥಾನವನ್ನು ಸ್ಥಾಪಿಸಿದ್ದಾರೆ. ಸುಮಾರು 17ನೇ ಶತಮಾನದ ಈ ದೇವಸ್ಥಾನ. ಕೆಂಡಗಣ್ಣೇಶ್ವರ ಸ್ವಾಮಿಗಳು ಗದಿಗೆ ಗ್ರಾಮಕ್ಕೆ ಬಂದು ಸನ್ಯಾಸತ್ವ ಪಡೆದು ಶಿವನ ದೇವಾಲಯವನ್ನು ನಿರ್ಮಿಸಿದರು ಎಂದು ಪುರಾತನ ಗ್ರಂಥಾಲಯವು ಹೇಳುತ್ತದೆ. ಹಾಗೂ 80 ವರ್ಷ ಅವರು ಬದುಕಿದ್ದರು ಎಂದು ಹೇಳಲಾಗುತ್ತದೆ. ಇಲ್ಲಿ ನೆಲೆಸಿರುವ ದೇವರು ಶ್ರೀ ಮಾದೇಶ್ವರ ಸ್ವಾಮಿ ಹಾಗೂ ವೀರಭದ್ರೇಶ್ವರ ಸ್ವಾಮಿ ಎಂದು ಹೇಳಲಾಗುತ್ತದೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಲೈಕ್, ಸಣ್ಣದೊಂದು ಲೈಕ್ ಇರಲಿ. ಹಾಗೆ ಯಾರಿಗಾರು ಈ ಮಾಹಿತಿ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಕೂಡ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಏನಾದ್ರು ಇದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಹಿತಿನ ಈ ದೇವಸ್ಥಾನದ ಬಗ್ಗೆ ಕೊಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ, ಅದೇನೆಂದರೆ ಯಾವ್ದಾದ್ರು ಪ್ರಮೋಷನ್ ವೀಡಿಯೋಸ್ ಮಾಡಿಕೊಡ್ಬೇಕು ಅಂದರೆ ಫ್ರೀ ಕಾಸ್ಟಾಗಿ ನಾನು ಪ್ರಮೋಷನ್ ವೀಡಿಯೋಸ್ನ ಮಾಡಿಕೊಡ್ತೀನಿ. ಸೊ ಯಾರ್ದಾರು ಯಾವುದೇ ಥರ ಪ್ರಮೋಷನ್ ವೀಡಿಯೋಸ್ ಬೇಕಾದರೂ, ಲೈಕ್ ಬಟ್ಟೆ ಅಂಗಡಿದಾಗಲಿ, ಪ್ಲಾಸ್ಟಿಕ್ ಸಾಮಾನ್ದು, ಪ್ರತಿಯೊಬ್ಬರದ್ದು ಯಾರ್ದಾದ್ರೂ ಆಗಲಿ, ಫ್ರೀ ಆಫ್ ಕಾಸ್ಟಲ್ಲಿ ಪ್ರಮೋಷನ್ ವೀಡಿಯೋಸ್ನ ಮಾಡಿಕೊಡ್ತೀನಿ. ಯಾಕಂದರೆ ನಾವು ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ ದೇವರು ಮತ್ತೊಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ ಅನ್ನೋದು ನನ್ನ ನಂಬಿಕೆ. ಸೊ ನಮ್ಮಿಂದ ಒಬ್ರಿಗೆ ಸಹಾಯ ಆಗಲಿ ಅನ್ನೋದು ನನ್ನ ನಂಬಿಕೆ. ಹಾಗೆ ಅವ್ರ ಕಷ್ಟ ಕೂಡ ಪರಿಹಾರ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಒಬ್ರಿಗೆ ಸಹಾಯ ಮಾಡಿದ್ರೇ ಲೈಫ್ ಚೆನ್ನಾಗಿರೋದು ಅಂತ ನಾನು ನಂಬಿದ್ದೀನಿ. ಆದರೆ ಜಗತ್ತು ನಡೀತಿರೋದೇ ಬೇರೆ. ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ, ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡೋಣ. ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thank you, thank you so much. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನನ್ನ ಮೇಲೆ ಸದಾ ಕಾಲ ಇರಲಿ ಅಂತ ನಾನು ಕೇಳ್ಕೊತೀನಿ.